ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣವೇ ಅಡುಗೆ ಮನೆಗೆ ಬಂದೆ, ಒಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಬೆಳಿಗ್ಗೆ ಎದ್ದ ತಕ್ಷಣವೇ ಕಾಫಿ ಅಥವಾ ಟೀ ಕುಡಿದು ಅಭ್ಯಾಸ. ಅದು ಇಲ್ಲ ಅಂತಂದರೆ ಏನೋ ಒಂಥರ ಮೈಂಡಿಗೆ ಫ್ರೆಶ್ನೆಸ್ ಅಂತ ಅನಿಸೋದೇ ಇಲ್ಲ. ಮೈಂಡ್ಗಾಗಿರ್ಬೋದು ಅಥವಾ ಬಾಡಿಗಾಗಿರ್ಬೋದು, ಒಂದು ಸ್ವಲ್ಪ ಕಾಫಿ ಅಥವಾ ಟೀ ಕುಡಿದ ತಕ್ಷಣವೇ ಒಂಥರ ರಿಫ್ರೆಶ್ ಅಂತ ಅನಿಸುತ್ತೆ. ಮದುವೆಗೆ ಮುಂಚೆ ನಾನು ಡೈಲಿ ಟೀ ಕುಡಿತಾ ಇದ್ದೆ, ಬಟ್ ಇವಾಗ ಕಾಫಿ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ಇದೊಂಥರ ಬ್ಯಾಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು ಹೇಳಬೇಕಂದ್ರೆ. ಯಾಕಂದರೆ ಎದ್ದ ತಕ್ಷಣ ಕಾಫಿ ಅಥವಾ ಟೀ ಇರಲೇಬೇಕಂತ ಅನಿಸುತ್ತೆ. ಸ್ಕಿಪ್ ಮಾಡೋಣ ಅಂತ ತುಂಬ ಸಲ ಅಂದ್ಕೊಳ್ತೀನಿ, ಬಟ್ ಆಗಲ್ಲ. ಇದ್ರ ಬದಲು ನಾನು ಜೀರಿಗೆ ಅಥವಾ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಳ್ತೀನಿ. ಬಟ್ ಏನೋ ಅದನ್ನು ಮಾಡ್ಕೊಳ್ಳೋಕ್ಕೆ ಬೇಜಾರಾಗುತ್ತೆ, ಕಾಫಿ ಇನ್ನೂ ಬೇಗ ಆಗಿಬಿಡುತ್ತೆ ಅಂತ ಹೇಳಿ ಕಾಫಿ ಮಾಡ್ಕೊಂಡು ಬಿಡ್ತೀನಿ. ಸೊ ಅದಾದಮೇಲೆ ಪಾಪನೂ ಕೂಡ ನನ್ನ ಜೊತೆನೇ ಇರ್ತಾಳೆ. ಅವಳು ಎದ್ದೇಳೋವರೆಗೂ ನಾನು ಎದ್ದೇಳೋಲ್ಲ, ಅವಳು ಎದ್ದಾಗಲೇ ನನಗೂ ಕೂಡ ಎಚ್ಚರಿಕೆ ಆಗುತ್ತೆ. ಏನೇ ಒಂದು ಹ್ಯಾಬಿಟ್ ಆದ್ರೂ ಕೂಡ ಅಷ್ಟೇ, ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಅದನ್ನು ಚೇಂಜ್ ಮಾಡ್ಕೊಳ್ಬೇಕು ಅಂತಂದರೆ ತುಂಬಾ ಕಷ್ಟ ಆಗಿಬಿಡತ್ತೆ. ಅದು ಗುಡ್ ಹ್ಯಾಬಿಟ್ ಆದರೂ ಅಷ್ಟೇ, ಬ್ಯಾಡ್ ಹ್ಯಾಬಿಟ್ ಆದ್ರೂ ಕೂಡ ಅಷ್ಟೇ. ಸೊ ಕಾಫಿನ ನಾನು ತುಂಬ ಅವಾಯ್ಡ್ ಮಾಡೋಣ ಅಂದ್ಕೊಳ್ತೀನಿ ಬೆಳಗ್ಗೆ ಹೊತ್ತು ನೋಡಿ, ಬಟ್ ಆಗೋದೇ ಇಲ್ಲ ನನ್ನ ಕೈಯಲ್ಲಿ. ಅದಾದಮೇಲೆ ಒಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಸೊ ಡಸ್ಟ್ಬಿನ್ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಡಸ್ಟ್ಬಿನ್ಗೆ ಕವರೆಲ್ಲ ಹಾಕ್ತಾಯಿದ್ದೀನಿ. ಸಮ್ಟೈಮ್ಸ್ ಹಾಕಬೇಕಾದ್ರೆ ಕೆಳಗಡೆ ಎಲ್ಲ, ಅಂದರೆ ಡಸ್ಟ್ಬಿನ್ ಒಳಗಡೆ ಎಲ್ಲ ಹಾಕ್ಬಿಟ್ಟಿರುತ್ತೆ ಕಸ, ಅದೆಲ್ಲನೂ ಕೂಡ ತೆಗೆದು ಒಂದು ಸಲ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಕವರ್ ಹಾಕ್ತಾಯಿದ್ದೀನಿ. ಸೊ ನಾನು ಇಲ್ಲಿ ಅಡುಗೆ ಮನೇಲಿ ವಾಶ್ ಮಾಡಲ್ಲ ಡಸ್ಟ್ಬಿನ್ನ, ಹೊರಗಡೆ ಇನ್ನೊಂದು ನಲ್ಲಿ ಇದೆ, ಅಲ್ಲೋಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಅಡುಗೆ ಮನೇಲಿ ಪಾತ್ರೆ ಎಲ್ಲ ಇರುತ್ತಲ್ವ, ಸೊ ಅದ್ರ ಮೇಲೆ ವಾಶ್ ಮಾಡೋದಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳಿ ಹೊರಗಡೆ ವಾಶ್ ಮಾಡಿಬಿಟ್ಟು ತೊಗೊಂಡು ಬರ್ತೀನಿ. ಸ್ಟವ್ ಹಾಗೆ ಕೌಂಟರ್ ಟಾಪ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕಿಚನ್ ಒಂದು ಸ್ವಲ್ಪ ಮೇಕ್ ಓವರ್ ಮಾಡಬೇಕು, ಬಟ್ ಇನ್ನೂ ಮಾಡಿಲ್ಲ. ಯಾಕೆ ಅಂತಂದರೆ ಮಾವನ್ಗೆ ಹೇಳಿದ್ದೆ ಒಂದು ಸ್ವಲ್ಪ ಶೆಲ್ಫ್ ಥರ ಮಾಡಿಕೊಡಿ, ಅಂದರೆ ಒಂದು ರ್ಯಾಕ್ ಥರ ಮಾಡಿಕೊಡಿ ಅಂತ ಹೇಳಿ, ಈ ಸಾಲ್ಟು ಅದನ್ನೆಲ್ಲ ಕೂಡ ಜೋಡಿಸ್ಕೊಳ್ಳೋದಕ್ಕೆ. ಅವ್ರು ಇನ್ನೂ ಮಾಡಿಲ್ಲ, ಅವ್ರು ಮಾಡಿದ್ಮೇಲೆ ನಾನು ಅರೇಂಜ್ ಮಾಡ್ಕೊತೀನಿ. ಹಾಗೆ ಸ್ವೀಟಿಗೆ ಎಗ್ ಹಾಕಿರಲಿಲ್ಲ, ಅದನ್ನು ಕೂಡ ಹಾಕಿದೆ. ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ ಕಿಚನಲ್ಲಿನೂ ಕೂಡ, ಒಂದು ಸ್ವಲ್ಪ ಪ್ಲ್ಯಾಂಟ್ಸ್ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆಕ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ, ನೀರಲ್ಲಿ ಏನಾದರೂ ಹುಳ ಆಗಿದೆಯಾ ಏನು ಅಂತ ಹೇಳಿ ನೋಡಿಬಿಟ್ಟು ಏನಾದರೂ ಆ ಥರ ಇತ್ತು ಅಂತಂದರೆ ಚೇಂಜಸ್ ಮಾಡಿಬಿಡ್ತೀನಿ. ಸೊ ಮೂರು ಮನಿ ಪ್ಲ್ಯಾಂಟ್ನ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ. ಯಾಕಂದರೆ ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ ಮನೆಗೆ. ಸೊ ಅದೊಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು, ಯಾಕಂದರೆ ಪ್ಲ್ಯಾಂಟ್ಸ್ ಎಲ್ಲನೂ ಕೂಡ ಇಟ್ಕೊಳ್ಬೋದು ಅಂತ ಹೇಳಿ. ಕಿಚನ್ ಕ್ಲೀನ್ ಮಾಡಿ ಕಸ ಗುಡಿಸ್ಕೊಂಡ್ಬಿಟ್ಟೆ. ಡೈನಿಂಗ್ ಹಾಲ್ ನೋಡಿದ್ರೆ ಡೈನಿಂಗ್ ಟೇಬಲ್ ಮೇಲೆ ಫುಲ್ ಎಲ್ಲನೂ ಕೂಡ ಗಲೀಜಾಗ್ಬಿಟ್ಟಿದ್ದು, ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ. ಎಲ್ಲ ತಂದೆ ಎಲ್ಲ ಐಟಮ್ಸನ್ನು ಕೂಡ ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟಿದ್ದಾರೆ. ಸೊ ಇದೇ ಒಂದು ಬೇಜಾರು ನನಗೆ ಡೈಲಿ ಕ್ಲೀನ್ ಮಾಡೋದಕ್ಕೆ. ಯಾಕಂದರೆ ತೊಗೊಂಡು ಬಂದು ಏನೇನು ಬೇಕೋ ಆ ಒಂದು ಪ್ಲೇಸಲ್ಲಿ ಇಟ್ಬಿಟ್ರೆ ತುಂಬ ಈಸಿ ಆಗುತ್ತೆ ನನಗೂ ಕೂಡ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಏನಾಗುತ್ತೆ ಅಂದರೆ ತೊಗೊಂಡು ಬರ್ತಾರೆ, ಅಲ್ಲಿ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಇಟ್ಬಿಡ್ತಾರೆ. ಅದನ್ನ ಎತ್ತೋಷ್ಟರಲ್ಲೇ ನನಗೆ ಒನ್ ಅವರ್ ತೊಗೊಂಡ್ಬಿಡುತ್ತೆ ನಮ್ಮ ಮನೇಲಿ. ಒಂದು ನನ್ನ ಮಗಳದ್ದು, ಇನ್ನೊಂದು ನಮ್ಮ ಮನೇಲಿರೋರು ಎಲ್ಲರದೂ ಕೂಡ. ಸೊ ಎಲ್ಲ ತೊಗೊಂಡು ಅಲ್ಲಿ ಇಲ್ಲಿ ಎಲ್ಲ ಇಟ್ಬಿಟ್ಟಿರ್ತಾರೆ. ಅದನ್ನೆಲ್ಲ ನಾನು ಎತ್ತಿ ಅರೇಂಜ್ ಮಾಡ್ಕೊಳ್ಳೋ ಅಷ್ಟರಲ್ಲೇ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ಇವಾಗ ಡೈನಿಂಗ್ ಟೇಬಲ್ ಕೂಡ ಒಂದು ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಒರೆಸ್ಕೊಳ್ತಾ ಇದ್ದೀನಿ ಬಟ್ಟೆಯಿಂದ. ಒಂದು ಸ್ವಲ್ಪ ಪ್ಲಾಸ್ಟಿಕ್ ಥರ ಇರೋದ್ರಿಂದ ನೀಟಾಗಿ ಹೋಗ್ಬಿಡುತ್ತೆ ಒರೆಸ್ಕೊಂಡ್ರೆ. ಹಾಗೆ ವಾಶಿಗೆ ಹಾಕೋ ಬಟ್ಟೆಗಳೆಲ್ಲನೂ ಕೂಡ ಚೇರ್ ಮೇಲೆ ಇಟ್ಬಿಟ್ಟಿದ್ರು ಒಂದು ಸ್ವಲ್ಪ, ಅದನ್ನು ಕೂಡ ತೊಗೊಂಡೋಗಿ ಬಾತ್ರೂಮಲ್ಲಿ ಇಟ್ಬಿಟ್ಟು ಇದೆಲ್ಲನೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ದಿನ ಆಯಿತು ಡೀಪ್ ಕ್ಲೀನ್ ಮಾಡಿ, ಅಂದರೆ ಇಲ್ಲಿಗೆ ಬಂದಾಗಲಿಂದನೂ ಕೂಡ ಅಷ್ಟೊಂದು ನೀಟಾಗಿ ಕ್ಲೀನ್ ಮಾಡ್ಕೊಂಡಿಲ್ಲ, ನಾರ್ಮಲಾಗಿ ಗುಡ್ಸಿ ಒರೆಸ್ಕೊಳ್ತಾ ಇದ್ದೆ. ಬಟ್ ಸಂದಿಲೆಲ್ಲ ಕಸ ಸೇರ್ಕೊಂಬಿಟ್ಟಿರುತ್ತಲ್ವ, ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನೆಲ್ಲ ತೆಗಿತಾ ಇದ್ದೆ. ಇಲ್ಲೆಲ್ಲ ಏನೂ ಕೂಡ ಕ್ಲೀನೇ ಮಾಡಿರಲಿಲ್ಲ ಡೈನಿಂಗ್ ಹಾಲ್ ಹತ್ರ. ಹಾಗೆ ವಾಷಿಂಗ್ ಮಿಷಿನ್ಗೆ ಕವರ್ ಹಾಕಬೇಕಿತ್ತು, ಕವರ್ ಹಾಕಿರಲಿಲ್ಲ. ಹಾಕಿ ನೋಡಿದೆ, ಬಟ್ ಅದೊಂಥರ ಸ್ಮೆಲ್ ಬಂದುಬಿಟ್ಟಿತ್ತು, ಒಗ್ದೇ ಇರಲಿಲ್ಲ ಅದನ್ನು ಇಲ್ಲಿಗೆ ತೊಗೊಂಡು ಬಂದಾಗ. ಹಾಗಾಗಿ ಅದನ್ನು ಕೂಡ ವಾಶಿಗೆ ಹಾಕಿಬಿಟ್ಟು ಇವಾಗ ಹಾಲೆಲ್ಲ ನೀಟಾಗಿ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ನಾನು ಒಂದೊಂದು ಐಟಮ್ಸನ್ನು ಕೂಡ ಎತ್ತಿಡೋ ಅಷ್ಟರಲ್ಲೇ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ಡೈಲಿ ಎತ್ತಿ ಇಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ನನಗಂತೂ. ಸೊ ಹಂಗಾಗಿ ಇನ್ಮೇಲಿಂದ ವಾರಕ್ಕೆ ಒಂದು ಸಲ ಕ್ಲೀನ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ ನೋಡಿ, ಎಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟಿರುತ್ತೆ. ನಾನು ಡೈಲಿ ಎತ್ತಿ ಎತ್ತಿ ಅರೇಂಜ್ ಮಾಡ್ತಾ ಇರ್ತೀನಿ, ಬಟ್ ಮತ್ತೆ ಅದು ಇವತ್ತು ಎತ್ತಿಟ್ಟಿರ್ತೀನಿ, ನಾಳೆ ಮತ್ತೆ ಅದೇ ಜಾಗದಲ್ಲೇ ಇರುತ್ತೆ ಎಲ್ಲ ಕೂಡ. ಹಾಗಾಗಿ ಇನ್ಮೇಲಿಂದ ವಾರಕ್ಕೆ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. Because ಪಾಪುನ ನೋಡಿಕೊಂಡು ಇದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೂ ಸ್ಟ್ರೆಸ್ ಆಗಿಬಿಡುತ್ತೆ, ಫುಲ್ ಬಾಡಿ ಪೇನ್ ಎಲ್ಲ ಬರ್ತಾಯಿದೆ ನನಗೂ. ಹಾಗಾಗಿ ಇನ್ಮೇಲಿಂದ ಆ ಥರ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಮಾಪಲ್ಲಿ ಮನೆ ಒರೆಸ್ತಾ ಇಲ್ಲ ನಾನು, ಬಟ್ಟೆಯಿಂದನೇ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಆ ಮಾಪಲ್ಲಿ ಏನೋ ಅಷ್ಟು ನನಗೆ ನೀಟಾಗಿ ಹೋಗ್ತಿದೆ ಕೊಳೆ ಅಂತ ಅನ್ನಿಸ್ತಿಲ್ಲ. ಅಂದರೆ ಕಾರ್ನರೆಲ್ಲ ಇರುತ್ತಲ್ವ, ಕಾರ್ನರಲ್ಲೆಲ್ಲ ನೀಟಾಗಿ ಹೋಗಲ್ಲ ಅದು. ಹಾಗಾಗಿ ಇವತ್ತು ಬಟ್ಟೆಲೇ ಒರೆಸ್ಕೊಂಬಿಡೋಣ ಅಂತ ಹೇಳಿ ಒರೆಸ್ಕೊಂಡೆ. ನಿಜವಾಗ್ಲೂ ತುಂಬ ಕ್ಲೀನ್ ಆಯಿತು ಮನೆ ಅಂತಲೇ ಅನ್ನಿಸ್ತು ನನಗೆ. ಡೈನಿಂಗ್ ಟೇಬಲ್ನು ಕೂಡ ಒಂದು ಸ್ವಲ್ಪ ಚೇಂಜಸ್ ಮಾಡಿಕೊಂಡೆ. ಆ್ಯಕ್ಚುಲಿ ವಾಷಿಂಗ್ ಮಿಷಿನ್ ಈ ಕಡೆ ಬರಬೇಕು, ಬಟ್ ಅದು ಸ್ವಿಚ್ ಕರೆಕ್ಟಾಗಿಲ್ಲ ಅಂತ ಹೇಳಿ ಆ ಕಡೆ ಹಾಕಿದ್ದೀವಿ, ರೆಡಿ ಮಾಡಿಸೋವರೆಗೂ ಅಲ್ಲೇ ಇರಲಿ ಅಂತ ಹೇಳಿ. ಹಿಂದೆ ಪ್ಯಾಸೇಜು ಕೂಡ ಅಷ್ಟೇ ತುಂಬ ಮೆಸ್ಸಿ ಆಗಿಬಿಟ್ಟಿತ್ತು. ಹಾಗೆ ನಾವು ಮನೆ ಶಿಫ್ಟ್ ಮಾಡಬೇಕಾದ್ರೆ ಎಲ್ಲ ಅವರು ಕಾರ್ಡ್ಬೋರ್ಡಲ್ಲಿ ಪ್ಯಾಕ್ ಮಾಡ್ಕೊಂಡು ಬಂದಿದ್ರಲ್ವ, ಅದೆಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ. ಇನ್ನೂ ಕೂಡ ಅವ್ರಿಗೆ ತೊಗೊಂಡೋಗಿ ಕೊಡಬೇಕು. ಸೊ ಅದೆಲ್ಲ ಹಿಂದೆಗಡೆ ಪ್ಯಾಸೇಜಲ್ಲಿ ಹಾಕ್ಬಿಟ್ಟಿದ್ದೀವಿ. ಅವ್ರಿಗೆ ಕೇಳಿದ್ವಿ ಒಂದು ವೀಕ್ ಆದಮೇಲೆ ತಂದು ಕೊಡ್ತೀವಿ ಎಲ್ಲ ಅನ್ಬಾಕ್ಸ್ ಆದಮೇಲೆ ಅಂತ, ಅವರು ಓಕೆ ಅಂತ ಹೇಳಿದರು. ಹಾಗಾಗಿ ಇಟ್ಕೊಂಡಿದ್ದೀವಿ ಹಿಂದೆಗಡೆನೆ. ಸೊ ಮನೆ ಒರೆಸಿದ ತಕ್ಷಣವೇ ಫಸ್ಟು ನಾನು ಮ್ಯಾಟೆಲ್ಲ ನೀಟಾಗಿ ಒದ್ರ ಹಾಕ್ಬಿಡ್ತೀನಿ. ಯಾಕಂದರೆ ತುಂಬ ಧೂಳಿರುತ್ತೆ, ಹಿಂದೆ ಆಗಿರ್ಬೋದು ಅಥವಾ ಮುಂದೆ ಜಾಗ ಇದೆ ಅಲ್ವಾ ಪ್ಯಾಸೇಜು, ಅಲ್ಲಿ ಕೂಡ ಅಷ್ಟೇ ತುಂಬ ಡಸ್ಟ್ ಇರುತ್ತೆ. ಹಾಗಾಗಿ ಮ್ಯಾಟ್ ಹಾಕ್ಬಿಡ್ತೀನಿ ಫಸ್ಟು. ಈ ಪ್ಯಾಸೇಜ್ನ ನಾನು ಡೈಲಿ ಗುಡಿಸ್ಕೊಳ್ಬಿಡ್ತೀನಿ. ಯಾಕೆ ಅಂತಂದರೆ ಇಲ್ಲಿ ಕೂಡ ತುಂಬ ಡಸ್ಟ್ ಸೇರ್ಕೊಳ್ಳುತ್ತೆ. ಯಾಕಂದರೆ ರೋಡ್ ಸೈಡ್ ಇರೋದ್ರಿಂದ ಮನೆ ತುಂಬಾ ಡಸ್ಟ್ ಆಗುತ್ತೆ. ಇಲ್ಲಿ ಎಲ್ಲ ಗುಡಿಸ್ಬಿಟ್ರೆ ಆಮೇಲಿಂದ ಮನೆ ಒಳಗಡೆ ಅಷ್ಟು ಧೂಳು ಬರಲ್ಲ, ಯಾಕಂದರೆ ತುಳ್ಕೊಂಡು ಓಡಾಡ್ತಾ ಇರ್ತೀವಲ್ವ, ಫುಲ್ ಧೂಳು ಧೂಳು ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಗುಡಿಸ್ಕೊಳ್ಬಿಡ್ತೀನಿ. ಹಿಂದೆಗಡೆ ವಾಶ್ ಮಾಡಿಬಿಡ್ತೀನಿ ನೀರಿಂದ, ಮುಂದೆಗಡೆ ಮಾತ್ರ ಮಾಪಲ್ಲಿ ಒರೆಸ್ಕೊಳ್ಬಿಡ್ತೀನಿ. ಹಾಗೆ ನನ್ನ ಗಿಡಗಳು ಕೂಡ ಅಷ್ಟೇ ಫುಲ್ ಮೆಸ್ ಮೆಸ್ಸಿಯಾಗಿ ಇಟ್ಬಿಟ್ಟಿದ್ದೀನಿ. ಎಲ್ಲ ಅರೇಂಜ್ ಮಾಡ್ಕೊಳ್ಬೇಕು ಗಿಡಗಳಿಗೂ ಕೂಡ. ಅವ್ರಿಗೆ ಟೇಬಲ್ ಮಾಡಿ ಅಂತ ಹೇಳಿದ್ದೀನಿ, ಸೊ ಅವ್ರು ಒಂದು ಸ್ವಲ್ಪ ಟೇಬಲ್ ಮಾಡಿಕೊಡ್ಬೇಕು. ಹಾಗೆ ಚಪ್ಪಲಿ ಜೋಡಿಸೋದಕ್ಕೂ ಕೂಡ ಸ್ಟ್ಯಾಂಡ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೆಲ್ಲ ಮಾಡಿಕೊಟ್ಬಿಟ್ರೆ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಳ್ಬಹುದು. ಇಲ್ಲಿನೂ ಕೂಡ ಅಷ್ಟೇ ಒಂದು ಸ್ವಲ್ಪ ನೀರು ಹಾಕಿ ವಾಶ್ ಮಾಡ್ಕೊಳ್ಬಿಡ್ತೀನಿ. ಪಾಟ್ ಕೆಳಗಡೆ ನಾನು ಪ್ಲೇಟ್ಗಳನ್ನ ಇಟ್ಟಿಲ್ಲ, ಹಾಗಾಗಿ ನೆಲ ಫುಲ್ಲು ಮಣ್ಣು ಮಣ್ಣು ಆಗಿಬಿಟ್ಟಿದೆ. ಹಾಗಾಗಿ ಎಲ್ಲ ಕಾಂಪೌಂಡ್ ಮೇಲೆ ಇಟ್ಟು ನೀಟಾಗಿ ವಾಶ್ ಮಾಡಿಕೊಂಡೆ. ಇಲ್ಲೊಂದು ಮನಿ ಪ್ಲ್ಯಾಂಟ್ ಇಡೋಣ ಅಂತ ಹೇಳಿ ಇಡ್ತಾ ಇದ್ದೀನಿ, ಬಟ್ ಇದು ತುಂಬ ಚಿಕ್ಕದಿದೆ ಜಾಗ. ಇಲ್ಲೊಂದು ಸ್ಟ್ಯಾಂಡ್ ಮಾಡೋಕ್ಕೆ ಹೇಳಿದ್ದೀನಿ ಅಲ್ಲಿಗೆ ಥರದ್ದು. ಸೊ ಅದನ್ನು ಇಟ್ಟರೆ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಒಂದು ಮನಿ ಪ್ಲ್ಯಾಂಟ್ ಇಟ್ಟು ಫುಲ್ಲು ಬಾಗಿಲಿಗೆ ಹಬ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಇಟ್ಟೆ. ಹಾಗೆ ನನ್ನ ರೂಮಲ್ಲಿ ಕೂಡ ಕೆಲವೊಂದಷ್ಟು ಪ್ಲ್ಯಾಂಟ್ಸ್ನ ಇಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಟೆಡಿ ಬೇರೆಲ್ಲ ಜೋಡಿಸಿದ್ದೀನಿ ಅಲ್ವಾ, ಆ ಜಾಗನ ಖಾಲಿ ಮಾಡಿಬಿಟ್ಟು ಬರೀ ಪ್ಲ್ಯಾಂಟ್ಸ್ನ ಇಟ್ಕೊಳ್ಳೋಣ ಅಂತ ಕೂಡ ಅನ್ನಿಸ್ತಿದೆ. ಯಾಕಂದರೆ ನನ್ನ ಮಗಳು ಟೆಡಿ ಬೇರ್ ಕೇಳ್ತಾನೇ ಇರ್ತಾಳೆ, ನನಗಳು ಕೊಟ್ಟು ಕೊಟ್ಟು ಮತ್ತೆ ಅವಳು ಮಲಗಿದ್ಮೇಲೆ ಎಲ್ಲ ಎತ್ತಿ ಜೋಡಿಸ್ಬೇಕು. ಹಾಗಾಗಿ ಆ ಥರ ಅಂದ್ಕೊಳ್ತಾ ಇದ್ದೀನಿ, ನೋಡಬೇಕು. ಹಾಗೆ ಈ ಒಂದು ಕ್ರಾಫ್ಟ್ ಎಲ್ಲ ಇವಾಗ ಯೂಸ್ ಮಾಡ್ತಾಯಿದ್ದೀನಿ ನಾನು. ಮಾಡಿ ಆಲ್ಮೋಸ್ಟ್ ಒಂದೂವರೆ ವರ್ಷದ ಮೇಲೆ ಆಗಿದೆ, ಬಟ್ ಇವಾಗ ಯೂಸ್ ಆಗ್ತಿದೆ ಇದು. ರೆಡ್ ಹಾಗೆ ಯೆಲ್ಲೋ ಪ್ಲ್ಯಾಂಟರ್ನ ನೋಡಿದೆ, ಯಾವ್ದು ಚೆನ್ನಾಗಿ ಕಾಣುತ್ತೆ ರೂಮಿಗೆ ಅಂತ ಹೇಳಿ. ಸೊ ಎರಡು ತೊಗೊಂಡು ಹೋಗ್ತಾ ಇದ್ದೀನಿ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು ನೋಡಿಬಿಟ್ಟಿರೋಣ ಅಂತ ಹೇಳಿ. ಸೊ ರೆಡ್ ಇಟ್ಟೆ, ಬಟ್ ನನಗೇನೋ ಅದಷ್ಟು ಸೆಟ್ ಆಗಲಿಲ್ಲ ಅಂತ ಹೇಳಿ ಯೆಲ್ಲೋ ಕಲರ್ನ ಇಟ್ಟೆ. ಇಲ್ಲಿ ತುಂಬ ಚೆನ್ನಾಗಿ ಬೆಳಕು ಬರುತ್ತೆ ನನ್ನ ರೂಮಲ್ಲಿ, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಇಲ್ಲೊಂದು ಈ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿದೆ. ಫಿಶ್ ಟ್ಯಾಂಕಲ್ಲಿ ನಾನು ಮನಿ ಪ್ಲ್ಯಾಂಟ್ನ ಹಾಕಿಟ್ಟಿದ್ದೀನಿ, ಫಿಶ್ ತರೋವರೆಗೂ ಇರಲಿ ಅಂತ ಹೇಳಿ. ಸೊ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಾದ್ಮೇಲೆ ಪಾಪುಗೂ ಕೂಡ ಮಲಗಿಸ್ದೆ. ಅವಳು ಮಲಗಿಸಿ ನಾನು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬರೋ ಅಷ್ಟರಲ್ಲಿ ಮತ್ತೆ ಎದ್ಬಿಟ್ಲು. ಅವಳ ಪಕ್ಕದಲ್ಲೇ ನಾನೇನಾದರೂ ಮಲ್ಕೊಂಡಿದ್ರೆ ತುಂಬ ಹೊತ್ತು ಮಲ್ಕೊತಾಳೆ, ಮಧ್ಯಾಹ್ನದ ಹೊತ್ತು ಅಂದರೆ ಒನ್ ಅವರ್ ಆದರೂ ಮಲ್ಕೊಳ್ತಾಳೆ. ಇಲ್ಲ ಅಂತಂದರೆ ಏನಾದರೂ ಒಂಚೂರು ಸೌಂಡ್ ಆಗಂಗಿಲ್ಲ, ಎದ್ಬಿಡ್ತಾಳೆ ಅವಳು. ನಾನು ಏನು ಮಾಡ್ತಾ ಇರ್ತೀನಿ, ಅಲ್ಲಿ ಬಂದು ಅವಳು ಏನಾದರೂ ಒಂದು ಕಿತಾಪತಿ ಕೆಲಸ ಮಾಡ್ತಾ ಇರಬೇಕು. ಅವಳಿಗೆ ಕಳಶ ಎಳಿಬೇಕು, ದೀಪಗಳನ್ನ ಎಳಿಬೇಕು. ಸೊ ಹಾಗಾಗಿ ಬಂದು ಏನಾದರೂ ಒಂದು ಎಳಿತಾ ಇರ್ತಾಳೆ. ನನಗೆ ಭಯ ಎಲ್ಲಿ ಕಳಶನೋ ದೀಪನೋ ಎಳೆದು ಬಿಡ್ತಾಳೆ ಅಂತ. ಜೊತೆಗೆ ಗಂಟೆ ಇದೆ ಅಲ್ವಾ, ಗಂಟೆ ಕೊಟ್ಬಿಡ್ತೀನಿ, ನೀಟಾಗಿ ಗಂಟೆ ಎಲ್ಲ ಆಡಿಸ್ತಾಳೆ, ದೊಡ್ಡವರೆಲ್ಲ ಆಡಿಸ್ತಾರಲ್ಲ ಹಂಗೆ. ನಾನೇನು ಮಾಡದೇ ಇರೋ ಟೈಮಲ್ಲಿ ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ನಾನು ಏನಾದರೂ ಒಂದು ಕೆಲಸ ಮಾಡ್ತಿರ್ತೀನಿ ಅಲ್ವಾ, ಆ ಟೈಮಲ್ಲೇ ಬಂದುಬಿಡ್ತಾಳೆ ಈ ಥರ. ಅವಾಗ ನನಗೆ ಇರಿಟೇಟ್ ಆದಂಗೆ ಆಗ್ತಾ ಇರುತ್ತೆ. ಯಾಕಂದರೆ ಅಲ್ಲಿ ಒಂದು ಕೆಲಸನೂ ಮಾಡ್ತಾ ಇರಬೇಕು, ಇವಳನ್ನೂ ನೋಡ್ಕೊತಾ ಇರಬೇಕು ಅನ್ನೋ ಥರ ಆದಾಗ ಒಂಥರ ಸ್ಟ್ರೆಸ್ ಅಂತ ಅನಿಸ್ತಾ ಇರುತ್ತೆ ಆ್ಯಂಡ್ ತುಂಬ ಇರಿಟೇಷನ್ ಆಗಿಬಿಡುತ್ತೆ. ಯಾವ್ದಾದ್ರು ಒಂದು ಕೆಲಸ ಆದರೆ ಮಾಡಿಬಿಡ್ಬೋದು, ಒಂದು ಅವಳನ್ನ ಇಟ್ಕೊಂಡೇ ಇರೋದಾದರೆ ಇಟ್ಕೊಂಡಿರ್ಬೋದು, ಇಲ್ಲ ಕೆಲಸ ಆದರೆ ಕೆಲಸ ಮಾಡ್ಕೊಂಬಿಡ್ಬೋದು. ಸೊ ಎರಡನ್ನೂ ಹ್ಯಾಂಡಲ್ ಮಾಡೋದಾದರೆ ಒಂದು ಸ್ವಲ್ಪ ಇರಿಟೇಷನ್ ಆಗೇ ಆಗುತ್ತೆ. ಎಲ್ಲ ನ್ಯೂ ಮದರ್ಸ್ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ ಅಂತ ಅಂದ್ಕೊಳ್ತೀನಿ.
ಕೊಡಿ ಬಾ.
ಹೋಗಲ್ಲಿ, ಅಪ್ಪ ಹತ್ರ ಹೋಗಲ್ಲಿ.
ಏ ಆಯ್ತಲ್ಲ, ಒಂದು ನಿಮಿಷ. ಇವಾಗ ಬಾತ್ರೂಮ್ ಕರ್ಕೊಂಡು ಹೋಗ್ತೀನಿ ನೋಡು ನಾವು.
ಕಿರಣ್ ಕರೀತಾನೆ ಇರ್ತಾನೆ ಬಾಬಾ ಅಂತ. ಅವ್ನು ಎತ್ಕೊಂಡು ಹೋಗಿ ಕೆಳಗಡೆ ಬಿಟ್ಟಿದ ತಕ್ಷಣ ವಾಪಸ್ ನನ್ನ ಹತ್ರನೇ ಬರ್ತಾಯಿದ್ಲು ಅವಳು. ಒಂದಷ್ಟೊತ್ತು ಹಂಗೆ ಮಾಡ್ತಾಯಿದ್ಲು ಪಾಪ. ಬಟ್ ಅವಳಿಗೂ ಕ್ಯೂರಿಯಾಸಿಟಿ ಏನು ಮಾಡ್ತಿದ್ದಾರೆ ನೋಡಬೇಕು ಅಂತ, ಜೊತೆಗೆ ಅವಳಿಗೂ ಅದನ್ನು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ಇವಾಗ ನಾನು ಏನಾದರೂ ಹೇಳ್ಕೊಟ್ರೆ ತುಂಬ ಚೆನ್ನಾಗಿ ಕೇಳ್ತಾಳೆ. ಅಂದರೆ ಇವಾಗ ನಮಸ್ಕಾರ ಮಾಡು ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನೀಟಾಗಿ ನಮಸ್ಕಾರ ಮಾಡ್ತಾಳೆ, ಕೈನ ಜೋಡಿಸ್ಕೊಂಡು. ಸೊ ಅದನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆ ಥರ ಎಲ್ಲ ಅವಳು ಮಾಡಬೇಕಾದ್ರೆ ನನಗೂ ಇನ್ನೂ ತುಂಬಾ ಅಂದರೆ ಅನ್ನಿಸ್ತಾ ಇರುತ್ತೆ, ಓಕೆ ಇನ್ಮೇಲಿಂದ ನಾನು ಒಳ್ಳೆಯದನ್ನೇ ಮಾಡಬೇಕು, ಆ ಥರ ಫೀಲ್ ಆಗ್ತಾ ಇರುತ್ತೆ. Because ಅವಳು ಅದನ್ನು ನೋಡಿ ಕಲಿತಾಳೆ ಅಂತ ಹೇಳಿ. ಒಂದು ಸಲ ಸಿಟ್ಟಲ್ಲಿ ರೇಗ್ ಬಿಡ್ತೀನಿ, ಬಟ್ ರೇಗಿ ಒಂದು ಸ್ವಲ್ಪ ಹೊತ್ತಾದ ತಕ್ಷಣ ನನಗೆ ಒಂಥರ ಅಳು ಬಂದಂಗೆ ಅನಿಸ್ಬಿಡುತ್ತೆ, ಥೂ ರೇಗ್ ಬಿಟ್ನಲ್ಲ ಅಂತ ಹೇಳಿ ಒಂಥರ ತುಂಬ ಗಿಲ್ಟ್ ಫೀಲ್ ಆಗ್ತಾ ಇರುತ್ತೆ. ಬಟ್ ಅದಾಗಿ ಒಂದು ಎರಡು ನಿಮಿಷಕ್ಕೆ ನನ್ನ ಮಗಳು ಮತ್ತೆ ನಗು ಬರೆಸ್ಬಿಡ್ತಾಳೆ, ಏನಾದರೂ ಒಂದು ಕ್ಯೂಟ್ ಕ್ಯೂಟಾಗಿ ಮಾಡಿ. ಸೊ ಆವಾಗ ಸರಿ ಬಿಡು ಅಂತ ಹೇಳಿ ನಾನು ಸಾರಿ ಅಮ್ಮು ಹಂಗೆ ಹಿಂಗೆ ಅಂತ ಹೇಳಿ ಅವಳಿಗೆ ನೈಸ್ ಮಾಡಬೇಕಾಗತ್ತೆ. ಯಾಕಂದರೆ ನಮಗೂ ಕೂಡ ಮೈಂಡ್ ಒಂದೇ ಥರ ಇರಲ್ಲ ಅಲ್ವಾ, ಯಾವಾಗಲೂ ತುಂಬ ಖುಷಿಯಲ್ಲೇ ಪಾಪನ ನೋಡ್ಕೊಳ್ಳೋದಕ್ಕೆ. ಸಮ್ಟೈಮ್ಸ್ ನಮ್ಮ ಮೈಂಡು ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ, ನಮ್ಮ ಎಮೋಷನ್ಸ್ ವೇರಿಯೇಷನ್ ಆಗ್ತಾ ಇರುತ್ತೆ. ನಮ್ಮ ಎಮೋಷನ್ಸ್ನ ನಾವು ಬ್ಯಾಲೆನ್ಸ್ ಮಾಡಲೇಬೇಕಾಗತ್ತೆ. ಬ್ಯಾಲೆನ್ಸ್ ಮಾಡೋಕ್ಕಾಗದೇ ಇದ್ದಾಗ ರೇಗೋದು ಎಲ್ಲ ಹಾಗೆ ಆಗುತ್ತೆ. It's common ಅಲ್ವಾ, ಏನೂ ಮಾಡೋದಕ್ಕಾಗಲ್ಲ. ಮನುಷ್ಯ ಅಂದಮೇಲೆ ಕೋಪ, ಸಿಟ್ಟು, ಖುಷಿ ಎಲ್ಲ ಹಾಗೆ ಆಗುತ್ತೆ. ಊಟ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ನಾನಿವಾಗ. ಅಂದರೆ ಅಮ್ಮಂಗೆ ಒಂದು ಸ್ವಲ್ಪ ಹಾಸ್ಪಿಟಲಿಗೆ ತೋರಿಸ್ಬೇಕಿತ್ತು ಚೆಕಪ್ಪಿಗೆ, ಹಾಗಾಗಿ ಹೋಗ್ತಾ ಇದ್ದೀನಿ ಪಾಪು ನಾನು ಇಬ್ಬರೂ ಕೂಡ. ಸೊ ನಾನು ಹೇಳ್ತೀನಲ್ವ, ಏನಾದರೂ ಬೆಣ್ತಾ ಇರ್ತಾಳೆ ಇವಳು ಅಂತ, ಹಿಂಗೆ ಏನಾದರೂ ಒಂದು ಕಾಣಿಸಂಗಿಲ್ಲ, ಕೈ ಹಾಕ್ಬಿಟ್ಟು ಬೆಣ್ತಾ ಇರ್ತಾಳೆ. ಅದಕ್ಕೆ ಅವಾಗವಾಗ ನಾನು ಅವಳಿಗೆ ಬೆಂಟೇಶ್ವರಿ ಬೆಂಟೇಶ್ವರಿ ಅಂತ ಕರಿತಾ ಇರ್ತೀನಿ. ಸೊ ಈ ಒಂದು ಹಾಸ್ಪಿಟಲ್ ಬಂದು ನಮ್ಮ ಮನೆ ಹತ್ರನೇ ನಿಯರೇ ಇದೆ. ಸೊ ಹಾಗಾಗಿ ಇಲ್ಲೇ ತೋರಿಸ್ಕೊಳ್ಳೋಣ ಅಂತ ಹೇಳಿ ತೋರಿಸ್ಕೊಳ್ತಾ ಇದ್ದೀವಿ. ಇವಳಂತೂ ಏನಾದರೂ ಒಂದು ಟಾಯ್ಸ್ ಸಿಗಂಗಿಲ್ಲ, ಅದನ್ನ ಇಟ್ಕೊಂಡು ಬಿಡೋದೇ ಇಲ್ಲ ಕೆಳಗಡೆ. ಅದು ಟಾಯ್ಸ್ ನಮಗೆ ಬೋರ್ ಆಗಿಬಿಡ್ಬೇಕು, ಅವಳಿಗೆ ಬೋರ್ ಆಗಲ್ಲ ಅನಿಸುತ್ತೆ. ಸೊ ಅಷ್ಟೊತ್ತು ಅದ್ರಲ್ಲಿ ಆಟ ಆಡ್ತಿರ್ತಾಳೆ. ಇದೊಂಥರ ಹಾಸ್ಪಿಟಲ್, ಜಾಸ್ತಿ ಜನ ಇರಲ್ಲ, ಇದು ಆಯುರ್ವೇದಿಕ್ ಹಾಸ್ಪಿಟಲ್ಲು. ಸೊ ತುಂಬ ಕಮ್ಮಿ ಜನ ಇರ್ತಾರೆ, ತುಂಬ ಸೈಲೆಂಟಾಗಿರುತ್ತೆ ಹಾಸ್ಪಿಟಲ್ಲು. like ಹಾಸ್ಪಿಟಲಿಗೆ ಹೋದರೆ ಒಂಥರ ಗಿಜಿ ಗಿಜಿ ಮೆಡಿಸನ್ಸ್ ಮೇಲೆ ಆ ಥರ ಅನಿಸುತ್ತೆ ಅಲ್ವಾ, ಬಟ್ ಈ ಹಾಸ್ಪಿಟಲಿಗೆ ಬಂದರೆ ಒಂಥರ ವೈಬ್ ಚೆನ್ನಾಗಿರುತ್ತೆ, ಒಂಥರ ಟೆಂಪಲ್ಗೆ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ, because ಆ ಥರ ಸೆಟಪ್ ಮಾಡಿದ್ದಾರೆ ಹಾಗಾಗಿ.
ಸೊ ಹಾಸ್ಪಿಟಲಿಗೆ ಹೋಗಿ ಬಂದೆ. ಬಂದಮೇಲೆ ಅಮ್ಮ ಅಡುಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಆ್ಯಂಡ್ ಪಾಪು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಕರೆಕ್ಟಾಗಿ. ಬೆಳಗ್ಗೆ ಮಂಜಾನ ಸ್ವಲ್ಪ ಇಡ್ಲಿ ತಂದು ಕೊಟ್ಟಿದ್ದು, ಅದನ್ನು ಒಂಚೂರು ತಿನ್ನಿಸ್ದೆ, ತಿನ್ನಲಿಲ್ಲ. ಹಾಗೆ ಮಧ್ಯಾಹ್ನ ರೈಸ್ ತಿನ್ನಿಸ್ದೆ, ಅದನ್ನು ಕೂಡ ತಿಂದಿಲ್ಲ. ಇವಾಗ ಸರಿ ಖಾಲಿ ಆಗಿಬಿಟ್ಟಿತ್ತು, ಹಂಗಾಗಿ ಅಮ್ಮಂಗೆ ಹೇಳಿದೆ ಸರಿ ಮಾಡೋದಕ್ಕೆ. ಸೊ ಸರಿ ಮಾಡಿದ್ರು, ಅದನ್ನೊಂದು ಸ್ವಲ್ಪ ತಿನ್ನಿಸಿದ್ರು ಅಮ್ಮನೇ ಇವಾಗ ಮಾಡಿ. ಸೊ ನಾನು ಮಾಡಿಕೊಟ್ಟೆ, ಅವ್ರು ತಿನ್ನಿಸಿದ್ರು. ಅಷ್ಟೊತ್ತಿಗೆ ನಾನು ಊಟ ಮಾಡಿಕೊಂಡೆ. ಹಾಗೆ ನಂದು ಕೆಲವೊಂದಷ್ಟು ಐಟಮ್ಸ್ ಇದ್ದಾವೆ, ಅದೆಲ್ಲನೂ ಕೂಡ ಎತ್ಕೊಂಡೆ. ಏನಂದರೆ ಲಾಸ್ಟ್ ಟೈಮ್ ಬಂದಾಗ್ಲೂ ಕೂಡ ಒಂದು ಮೂರು ನಾಲ್ಕು ಬ್ಯಾಗ್ ಎತ್ಕೊಂಡು ಹೋಗಿದ್ದೆ, ಇವಾಗಲೂ ಕೂಡ ಒಂದು ಎರಡು ಮೂರು ಬ್ಯಾಗ್ ಆಗುತ್ತೆ. ಹಾಗೆ ಒಂದು ಟೆಡಿ ಬೇರ್ ಇತ್ತು ನನಗೆ ಕಿರಣ್ ಕೊಡಿಸಿದ್ದು, ಪಿಂಕ್ ಕಲರ್ದು ನನ್ನ ಬರ್ತಡೇ ಕೊಡಿಸಿದ್ದು. ಅದನ್ನು ತೊಗೊಂಡು ಹೋಗಿರಲಿಲ್ಲ, ಇಲ್ಲೂ ಕೂಡ ಇಟ್ಟಿರಲಿಲ್ಲ, ಗಲೀಜಾಗ್ಬಿಡುತ್ತೆ ಅಥವಾ ಧೂಳಾಗ್ಬಿಡುತ್ತೆ ಅಂತ ಹೇಳಿ ಹಾಗೆ ಇಟ್ಟಿದ್ದೆ ಅದನ್ನು.
ಫೋಲ್ಡ್ ಮಾಡಿಬಿಟ್ಟು ಕವರಲ್ಲಿ ಹಾಕಿ ಮೇಲಿಟ್ಬಿಟ್ಟಿದ್ದೆ, ಯಾಕಂದರೆ ಡಸ್ಟ್ ಆಗಿಬಿಡುತ್ತೆ, ಹಾಳಾಗಿಬಿಡುತ್ತೆ ಅಂತ ಹೇಳಿ ಅಷ್ಟು ಸೇಫ್ಟಿಯಾಗಿ ನೋಡ್ಕೊಳ್ತಾ ಇದ್ದೆ. ಅಲ್ಲಿಂದ ಎಲ್ಲನೂ ತೊಗೊಂಡು ಬಂದು ಇಲ್ಲಿಗೆ ಬಂದೆ. ಸೊ ಇವಳು ಇಂದು ಸ್ಟ್ಯಾಂಡನ್ನ ಇಟ್ಕೊಂಡು ಎಳ್ಕೊಂಡು ಆಟ ಆಡ್ತಿದ್ದಾಳೆ.
ಬೇಡ ಬಾ, ಇಲ್ಲ ಐತಲ್ಲ ಬಾ, ಇಲ್ಲಿ ಚೋಟು ಐತೆ ಬಾ, ಚೋಟುನ್ ತಗೋ. ಇಲ್ಲಿ ಇಲ್ಲಿ ಚೋಟು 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 ಬಾರೆ ಕಂದ ಗುಬ್ಬಿ. ಅಪ್ಪು ಹೇಳ್ತಾ ಇದ್ದೀನಿ ಬೇಡ ಅಂತ.
ಪಾಪುನು ಮಲಗಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡಿ ಮಲ್ಕೊಳ್ತೀನಿ. ಸೊ ಇವತ್ತಿನ ನನ್ನ ಒಂದು ಡೇ ರೋಟೀನ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ please like, share and comment ಮಾಡಿ. ಇನ್ನು ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. Thank you, lots of love.